ಹಾಯ್ ಹೆಲೋ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಸ್ನೇಹಿತರಿಗೂ ಶಿವಗಂಗಾ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ರಿ, ಮುಂದೆ ಬರುವಂತಹ ಹೆಚ್ ಕೆಗೆ ಸಂಬಂಧಪಟ್ಟಂತಹ ಪಿ ಡಿ ಒ ಎಕ್ಸಾಮ್ ಇದೆ ಹದಿನಾರು ಹದಿನೇಳರಂದು. ಇದಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೆಗಳನ್ನು ನಾವು ನೋಡೋಣ. ನೋಡ್ರಿ, ಕ್ವಿಕ್ ರಿವಿಷನ್ ಥರ ನಾವು ಸುಮಾರು ಪ್ರಶ್ನೆಗಳನ್ನು ಬಹಳ ಕಡಿಮೆ ಸಮಯದಲ್ಲಿ ನೋಡೋಣ. ಸೊ ಯಾರಿಗಾದರೂ ಗೊತ್ತಿದ್ದಲ್ಲಿ ಹಾಗೆ ಕಮೆಂಟ್ ಮೂಲಕ ನಿಮ್ಮ ಆನ್ಸರನ್ನು ತಿಳಿಸಿ. ನನ್ನ ಸೌಂಡನ್ನು ನಿಮಗೆ ಕ್ಲಿಯರಾಗಿ ಕೇಳಿಸ್ತದೆ ಅಂದರೆ ಹಾಗೆ ಒಂದು ಥಮ್ ಬಟನ್ ಅಂದರೆ ಒಂದು ಲೈಕ್ ಬಟನನ್ನು ಹಾಗೆ ಪ್ರೆಸ್ ಮಾಡಿ ಸ್ನೇಹಿತರೆ. ಬನ್ನಿ, ಮೊದಲನೇ ಪ್ರಶ್ನೆ, ಕಲ್ಯಾಣ karnataka ಎಂಬ ಪದವನ್ನು ಸೂಚಿಸಿದವರು ಯಾರಂತೇಳಿ ಕೇಳಿದರು ನೋಡ್ರಿ. ಸೊ ಇದಕ್ಕೆ ಉತ್ತರ ಚಿದಾನಂದ ಮೂರ್ತಿಯವರು ಈ ಒಂದು ಕಲ್ಯಾಣ karnataka ಎಂಬ ಪದವನ್ನು ಸೂಚಿಸಿದ್ದಾರೆ. ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಯಾವುದು? ನೋಡ್ರಿ, ಇದು ಭಾಳ ಸಲ ಕ್ವಶನ್ಸ್ ಆಗಿದೆ. ಕನ್ನಡ ಮೊಟ್ಟ ಮೊದಲ ಗದ್ಯ ಕೃತಿ ವಡ್ಡರಾಧನೆ. ಆದರೆ ಇದು ರಚನೆ ಮಾಡಿದವರು ಯಾರಂತಂದರೆ ಶಿವಕೋಟ್ಯಾಚಾರ್ಯರು ಈ ಒಂದು ಗದ್ಯ ಕೃತಿಯನ್ನು ರಚನೆ ಮಾಡಿದರು. ನೆಕ್ಸ್ಟ್ ಬನ್ನಿ, ಕನ್ನಡದ ಮೊದಲ ಕಾದಂಬರಿ ಯಾವುದಂತ ಕೇಳಿದರು ನೋಡ್ರಿ. ಕನ್ನಡದ ಮೊದಲ ಕಾದಂಬರಿ ಇಂದಿರಾಬಾಯಿ. karnataka ದ ಮೊದಲ ಐತಿಹಾಸಿಕ ಚಲನಚಿತ್ರ ಯಾವುದಂತ ಕೇಳಿದ್ದಾರೆ. ಸೊ ಯಾವುದು? karnataka ದ ಮೊದಲ ಐತಿಹಾಸಿಕ ಚಲನಚಿತ್ರ ರಣಧೀರ ಕಂಠೀರವ. ಭಾರತದಲ್ಲಿ ಪ್ರಥಮವಾಗಿ ಮತ್ತು ಪ್ರಕಾಶಿಸಲ್ಪಟ್ಟ ವಾರ್ತಾಪತ್ರಿಕೆ ಯಾವುದಂತ ಕೇಳಿದಾರೆ ನೋಡ್ರಿ. ಸೊ ವಾರ್ತಾಪತ್ರಿಕೆ ಯಾವುದಂತಂದರೆ ಬೆಂಗಾಲ್ ಗೆಜೆಟ್ ಪತ್ರಿಕೆ ಅಂತ ಹೇಳಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಆಗಿದ್ದು ಯಾವಾಗ ಅಂತ ಕೇಳಿದ್ರು ನೋಡ್ರಿ. ಸೊ ಈ ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ವಿದ್ಯಾರ್ಥಿಗಳೇ. ಆದರೆ ಇದರ ಮೊದಲ ಅಧಿವೇಶನ ಎಲ್ಲಿ ನಡೆಯಿತು ಅಂತಂದರೆ ಬೆಂಗಳೂರಿನಲ್ಲಿ ನಡೆಯಿತು. ಈ ಮೊದಲ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ದರು ಅಂದರೆ ಎಚ್ ವಿ ನಂಜುಂಡಯ್ಯವರು ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರಾಗಿದ್ದರು. ನೆಕ್ಸ್ಟ್ ನೋಡಿ, ಅದ್ವೈತ ತತ್ವ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರಂತ ಕೇಳಿದ್ದಾರೆ ನೋಡ್ರಿ. ಅದ್ವೈತ ತತ್ವ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಶಂಕರಾಚಾರ್ಯರು. ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಕರೆದವರು ಯಾರು ನೋಡ್ರಿ. ಸೊ ಇದನ್ನು ಭಾಳಷ್ಟು ಸಲ ಕ್ವಶನ್ಸ್ಗಳು ಆಗಿದೆ. ಸೊ ಗಾಂಧೀಜಿಯವರಿಗೆ ರಾಷ್ಟ್ರಪಿತ ಅಂತೇಳಿ ಯಾರು ಕರೆದ್ರು ಅಂದರೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಗಾಂಧೀಜಿಯವರಿಗೆ ರಾಷ್ಟ್ರಪಿತ ಅಂತೇಳಿ ಕರೆದ್ರು. ನೆಕ್ಸ್ಟ್ ನೋಡಿ, ಪ್ರಾಚೀನ ಚಾಳುಕ್ಯರ ಎರಡನೇ ರಾಜಧಾನಿಯಾಗಿದ್ದ ಬಾದಾಮಿಗೆ ಮೊದಲ ಅದರ ಹೆಸರು ಏನಾಗಿದೆ ಅಂತ ಕೇಳ್ತಾರೆ ನೋಡ್ರಿ. ಸೊ ಬಾದಾಮಿಗೆ ಮೊದಲ ಹೆಸರು ಏನಾಗಿತ್ತು ಅಂದರೆ ವಾತಾಪಿ ಅಂಥೇಳಿ. ನೆಕ್ಸ್ಟ್ ನೋಡಿ, karnataka ದ ಮೊದಲ ಶಾಖ ವಿದ್ಯುತ್ ಉತ್ಪಾದನೆ ಕೇಂದ್ರ ಎಲ್ಲಿ ಮತ್ತು ಯಾವಾಗ ಸ್ಥಾಪನೆ ಆಯ್ತು ಅಂತ ಕೇಳಿದಾರೆ ನೋಡ್ರಿ. ಸೊ ನೋಡ್ರಿ, ಮೊದಲ ಈ ಒಂದು ಶಾಖ ವಿದ್ಯುತ್ ಉತ್ಪಾದನೆ ಕೇಂದ್ರ ಎಲ್ಲಿ ಅಂದರೆ ರಾಯಚೂರು ಜಿಲ್ಲೆಯಲ್ಲಿ ಸ್ಥಾಪನೆ ಆಯಿತು. ಸೊ ಇದು ಎಷ್ಟರಲ್ಲಿ ಅಂತಂದರೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ. ಇಂಡಿಯಾ ಡಿವೈಡೆಡ್ ಈ ಪುಸ್ತಕ ಲೇಖನ ಹೆಸರನ್ನು ಗುರುತಿಸಿದವರು ಯಾರಂತ ಕೇಳಿದ್ರು ನೋಡ್ರಿ. ಸೊ ಈಗ ಸರಿಯಾದ ಉತ್ತರ ರಾಜೇಂದ್ರ ಪ್ರಸಾದ್ ಅವರು. ಮಲ್ಲೀಲ ತೀರ್ಥಂ ಜಲಪಾತ ಯಾವ ನದಿಗೆ ಕಂಡು ಬರುತ್ತೆ ಅಂತ ಕೇಳಿದಾರೆ ನೋಡ್ರಿ. ಸೊ ನೋಡ್ರಿ, ಈ ಮಲ್ಲೀಲ ತೀರ್ಥಂ ಜಲಪಾತವು ಕೃಷ್ಣಾ ನದಿಗೆ ಕಂಡು ಬರುತ್ತದೆ ನೋಡ್ರಿ. ಎರಡು ಸಾಲಿನ ದ್ರೋಹವನ್ನು ರಚಿಸಿದವರು ಯಾರಂತ ಕೇಳಿದಾರೆ ನೋಡ್ರಿ. ಯಾರು? ಕಬೀರದಾಸರು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮಧ್ಯಯುಗದ ಕಾಲದಲ್ಲಿ ಸಂಸ್ಕೃತದಲ್ಲಿ ರಚಿತವಾದ ಮೊದಲ ಐತಿಹಾಸಿಕ ಕೃತಿ ಯಾವುದಂತ ಕೇಳಿದ್ದಾರೆ. ಸೊ ಯಾವುದು? ರಾಜತರಂಗಿಣಿ ಎಂಬುದು ಈ ಒಂದು ಮೊದಲ ಐತಿಹಾಸಿಕ ಕೃತಿಯಾಗಿದೆ.
ಕವಿರಾಜ ಮಾರ್ಗ ಯಾರ ಕಾಲಕ್ಕೆ ಸೇರಿದೆ ಎಂದು ಹೇಳಲಾಗ್ತದೆ ಹೇಳ್ರಿ ನೋಡೋಣ. ಈ ಕವಿರಾಜ ಮಾರ್ಗ ಅನ್ನೋದು ಒಂದನೇ ಅಮೋಘ ವರ್ಷದ ಅವರ ಕಾಲಕ್ಕೆ ಸೇರಿದೆ ಅಂತ ಹೇಳಿ ಹೇಳಲಾಗುತ್ತದೆ. ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಟ್ಟೆ ಗಿರಣಿ ಸ್ಥಾಪಿಸಿದವರು ಯಾರಂತ ಕೇಳಿದಾರೆ ನೋಡ್ರಿ. ಸೊ ನಮ್ಮ ಭಾರತದಲ್ಲಿನೇ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಬಟ್ಟೆ ಗಿರಣಿ ಸ್ಥಾಪಿಸಿದವರು ಯಾರಂತಂದರೆ ನುಸೇರ್ ವನಜಿ ಅಂತ ಹೇಳಿ. ಕಲ್ಯಾಣ karnataka ದ ಯಾವ ಜಿಲ್ಲೆಯಲ್ಲಿ ಜಾನಪದ ಲೋಕವನ್ನು ಸ್ಥಾಪಿಸಲಾಯ್ತು ಅಂತ ಕೇಳಿದ್ದಾರೆ. ಸೊ ಎಲ್ಲಿ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಹೈದರಾಬಾದ್ karnataka ವನ್ನು ಕಲ್ಯಾಣ karnataka ಅಂತೇಳಿ ಮರುನಾಮಕರಣ ಮಾಡಿದ್ರಿ. ಸೊ ಅದು ಯಾವಾಗ ಅಂತಂದರೆ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಹತ್ತೊಂಬತ್ತರಂದು ಈ ಒಂದು ಹೈದರಾಬಾದ್ karnataka ವನ್ನು ಕಲ್ಯಾಣ karnataka ಅಂತೇಳಿ ಮರುನಾಮಕರಣ ಮಾಡಿದರು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಭಾರತದಲ್ಲಿ ಇ ಪಿ ಎಫ್ ಅದರ ಬಡ್ಡಿ ದರ ಎಷ್ಟಂತ ಕೇಳಿದ್ದಾರೆ. ಎಷ್ಟಿತ್ತಂತಂದರೆ eight point two five ಪರ್ಸೆಂಟಷ್ಟು ಇತ್ತು. ನೋಡ್ರಿ, karnataka ದ ಅತಿ ದೊಡ್ಡ ಕೆರೆ ಅದರ ಹೆಸರು ಏನಂತ ಕೇಳಿದೆ ನೋಡ್ರಿ. karnataka ದಲ್ಲಿ ಅತ್ಯಂತ ದೊಡ್ಡವಾದಂಥ ಕೆರೆ ಆದ, ಸೊ ಆ ಕೆರೆ ಯಾವುದಂತಂದರೆ ಶಾಂತಿ ಸಾಗರ ಕೆರೆ. ನೆಕ್ಸ್ಟ್ ನೋಡ್ರಿ ನೋಡ್ರಿ ಈ ಪ್ರಶ್ನೆ, ಮಹಿಳೆಯರು ಮತ್ತು ಮಕ್ಕಳ ಕಲ್ಯಾಣವು ಯಾವ ಸಮಿತಿಯ ಮೂಲಕ ಕೆಲಸ ನಿರ್ವಹಿಸ್ತದೆ ಅಂತ ಕೇಳಿದೆ ನೋಡ್ರಿ. ಯಾವುದರ ಮೂಲಕ ಅಂತಂದರೆ ಸಾಮಾಜಿಕ ನ್ಯಾಯ ಸಮಿತಿಯ ಮೂಲಕ ಈ ಒಂದು ಕೆಲಸ ನಿರ್ವಹಿಸುತ್ತದೆ. ಇನ್ನು ನೋಡ್ರಿ, ಸಿ ಡಿ ಪಿಯ ವಿಸ್ತೃತ ರೂಪ ಅಂದರೆ ಫುಲ್ ಫಾರ್ಮ್ ಏನು? ಸೊ ಸಿ ಡಿ ಪಿಯ full form community development programme ಅಂಥೇಳಿ, ಅಂದರೆ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಅಂಥೇಳಿ ಇದರ ವಿಸ್ತರಣೆಯ ರೂಪ ಆಗಿದೆ ವಿದ್ಯಾರ್ಥಿಗಳೇ. ಆಧುನಿಕ ಭಾರತದ panchayth ರಾಜ್ ಪಿತಾಮಹ ಯಾರಂತ ಕೇಳಿದ್ರೆ ನೋಡ್ರಿ. ಸೊ ಆಧುನಿಕ ಭಾರತ panchayth ರಾಜ್ ಪಿತಾಮಹ ಯಾರಂತಂದರೆ ಬಲವಂತರಾಯ್ ಮೆಹ್ತಾ ಅವರು. ನೆಕ್ಸ್ಟ್ ನೋಡ್ರಿ, ಬಲವಂತರಾಯ್ ಸಮಿತಿಯ ಪ್ರಮುಖ ಮೂರು ಶಿಫಾರಸುಗಳು ಇದಾವ್ರಿ. ಸೊ ಆ ಮೂರು ಶಿಫಾರಸುಗಳು ಯಾವ್ಯಾವ ಅಂತಂದರೆ, ಒಂದನೇದು ಗ್ರಾಮ ಪಂಚಾಯಿತಿ, ಮತ್ತು ಎರಡನೇದು ಪಂಚಾಯತ್ ಸಮಿತಿ ತಾಲೂಕು ಮಟ್ಟದಲ್ಲಿರುವಂಥದ್ದು, ಮೂರನೇದು ಜಿಲ್ಲಾ ಪರಿಷತ್ತು. ನೆಕ್ಸ್ಟ್ ನೋಡ್ರಿ, ಜಿಲ್ಲಾ panchayth ಮತದಾರರ ಪಟ್ಟಿಯನ್ನು ಯಾರು ತೆರೆಯುತ್ತಾರೆ ಅಂತ ಕೇಳಿದಾರೆ ನೋಡ್ರಿ. ಸೊ ಈ ಜಿಲ್ಲೆಗೆ ಸಂಬಂಧಪಟ್ಟಂತಹ ಜಿಲ್ಲಾ ಪಂಚಾಯತಿನ ಒಂದು ಮತದಾರರ ಪಟ್ಟಿಯನ್ನು ಅಸಿಸ್ಟೆಂಟ್ ಕಮಿಷನರ್ ಅವರು ತೆರೆಯುತ್ತಾರೆ. ವಾರ್ಡ್ ಸಭೆಯು ಕೋರಂ ಎಷ್ಟಿರಬೇಕಂತ ಕೇಳಿದ್ರು ನೋಡ್ರಿ. ಸೊ ಗ್ರಾಮ ಪಂಚಾಯತ್ನಲ್ಲಿ ವಾರ್ಡ್ಗಳು ಇರುತ್ತೆ. ಸೊ ಆ ಒಂದು ವಾರ್ಡ್ ಸಭೆಯ ಕೋರಂ ಎಷ್ಟಿರಬೇಕಿತ್ತಂದರೆ ಒಟ್ಟು ಸದಸ್ಯರ ಸಂಖ್ಯೆಯ ಒನ್ ಬಾರ್ ಫೈವ್ ಅಷ್ಟಿರಬೇಕು, ಇಲ್ಲ ಅಂತಂದರೆ ಇಪ್ಪತ್ತು ಸದಸ್ಯರು ನೋಡ್ರಿ. ನೆಕ್ಸ್ಟ್, ಗ್ರಾಮ ಸ್ವರಾಜ್ಯ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು ನೋಡ್ರಿ. ಸೊ ಗ್ರಾಮ ಸಭ ಗ್ರಾಮ ಸ್ವರಾಜ್ ಅಂತೇಳಿ ಇದೊಂದು ಪರಿಕಲ್ಪನೆ ನೀಡಿದವರು ಯಾರಂತಂದರೆ ಎಂ ಕೆ ಗಾಂಧಿ ಅವರು. ನೆಕ್ಸ್ಟ್ ನೋಡ್ರಿ, ಸ್ಥಳೀಯ ಸಂಸ್ಥೆಗಳ ವೈಸರಾಯ ಪಿತಾಮಹ ಯಾರಂತೇಳಿ ಕರೀತಾರೆ. ಸೊ ಯಾರಿಗೆ ಕರೀತಾರೆ ಅಂತಂದರೆ ಸ್ಥಳೀಯ ಸಂಸ್ಥೆಗಳ ವೈಸರಾಯ ಪಿತಾಮಹ ಅಂತಂದರೆ ಯಾರು? ಲಾರ್ಡ್ ರಿಪ್ಪನ್ ಅವರನ್ನು ಕರೆಯುತ್ತಾರೆ. ನೋಡ್ರಿ, ಸಂವಿಧಾನದ ಎಪ್ಪತ್ತಾರನೇ ವಿಧಿ ಯಾವುದರ ಬಗ್ಗೆ ತಿಳಿಸ್ತಂತ ಕೇಳಿದ್ರು ನೋಡ್ರಿ. ಸೊ ಸಂವಿಧಾನದ ಎಪ್ಪತ್ತಾರನೇ ವಿಧಿ ಅಟಾರ್ನಿ ಜನರಲ್ ಅವ್ರ ಬಗ್ಗೆ ತಿಳಿಸ್ತದ್ರಿ. ಆದರೆ ಅಟಾರ್ನಿ ಜನರಲ್ ಎಲ್ಲಿರ್ತಾರೆ? ಇವರು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಇರ್ತಾರೆ. ಸೊ ಅಟಾರ್ನಿ ಜನರಲನ್ನು ಯಾರು ನೇಮಕ ಮಾಡ್ತಾರೆ ಅಂತಂದರೆ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ ವಿದ್ಯಾರ್ಥಿಗಳೇ.
ವೇದ ಕಾಲದಲ್ಲಿ ಸ್ಥಳೀಯ ಸರ್ಕಾರಕ್ಕೆ ಹೀ- ಹೀಗೆಂದು ಕರೀತಾರೆ. ಅಂದರೆ ವೇದ ಕಾಲದಲ್ಲಿ ಸ್ಥಳೀಯ ಸರ್ಕಾರಕ್ಕೆ ಏನಂತ ಕರಿತಿದ್ರು ಆವಾಗಿನಲ್ಲಿ ಅಂತಂದರೆ ಗ್ರಾಮೀಣ ಅಂಥೇಳಿ ಕರಿತಿದ್ರು. ನೋಡ್ರಿ, ಭಾರತದ ಸಂವಿಧಾನದ ಯಾವ ವಿಧಿಯಲ್ಲಿ ಪಂಚಾಯತ್ಗಳ ಸ್ಥಾಪನೆವಾಗಿದೆ ಅಂತ ಕೇಳಿದೆ ನೋಡ್ರಿ. ಈ ಒಂದು ನಲವತ್ತನೇ ವಿಧಿ, ಸಂವಿಧಾನದ ನಲವತ್ತನೇ ವಿಧಿಯಲ್ಲಿ ಪಂಚಾಯತಿಗಳ ಸ್ಥಾಪನೆಗೆ ಅವಕಾಶ ನೀಡಿತು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡಿ, ಋಗ್ವೇದ ಕಾಲದಲ್ಲಿ ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳನ್ನು ಏನಂತೇಳಿ ಕರಿತಿದ್ರು? ಸೊ ಆ ಒಂದು ಋಗ್ವೇದ ಕಾಲದಲ್ಲಿ ನಮ್ಮ ಭಾರತದ ಸ್ಥಳೀಯ ಸರ್ಕಾರಗಳನ್ನು ಸಭಾ ಅಥವಾ ಸಮಿತಿ ಅಂತ ಹೇಳಿ ಕರೆಯುತ್ತಿದ್ರು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುನ್ಸಿಪಲ್ ಕಾರ್ಪೊರೇಷನ್ ಸ್ಥಾಪನೆಯಾದ ವರ್ಷ ಮತ್ತು ಅದು ಎಲ್ಲಿ ಸ್ಥಾಪನೆ ಆಯ್ತು ಅಂತ ಕೇಳಿದಾರೆ ನೋಡ್ರಿ. ಮೊದಲು ಎಲ್ಲಿ ಸ್ಥಾಪನೆ ಆಯ್ತು ಅಂತಂದರೆ ಮದ್ರಾಸ್ನಲ್ಲಿ. ಎಷ್ಟರಲ್ಲಿ? ಹದಿನಾರು ನೂರ ಎಂಬತ್ತೇಳರಲ್ಲಿ ಮೊದಲು ಮದ್ರಾಸ್ನಲ್ಲಿ ಸ್ಥಾಪನೆ ಆಯಿತು ವಿದ್ಯಾರ್ಥಿಗಳೇ. ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಜನತಾ ಸರ್ಕಾರ ಜಾರಿಗೆ ಬಂದ ವರ್ಷ ಯಾವ್ದಂತ ಕೇಳಿದ್ರು ನೋಡ್ರಿ. ಸೊ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಈ ಕಾಂಗ್ರೆಸ್ಸೇತರವಾಗಿ ಪ್ರಧಾನಮಂತ್ರಿಯಾಗಿ ನೇಮಕಗೊಂಡವರು ಮೊರಾರ್ಜಿ ದೇಸಾಯಿ ಅವರು. ನೆಕ್ಸ್ಟ್ ನೋಡಿ, ಇಂದಿರಾ ಆವಾಸ್ ಯೋಜನೆಯನ್ನು ಯಾವಾಗ ಆರಂಭಿಸಲಾಯಿತು ಅಂತ ಕೇಳಿದ್ರು ನೋಡಿ ಸ್ನೇಹಿತರೆ. ಸೊ ಒಂದು ಇಂದಿರಾ ಆವಾಸ್ ಅನ್ನೋದು ಈ ಒಂದು ಯೋಜನೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಯಿತು. ಸುವರ್ಣ ಗ್ರಾಮೋದಯ ಯೋಜನೆಯನ್ನು ಉದ್ಘಾಟಿಸಿದವರು ಯಾರಂತೇಳಿ ಕೇಳಿದ್ರು ನೋಡ್ರಿ. ಸೊ ಯಾರಂತಂದರೆ ನಮ್ಮ ಹೆಮ್ಮೆಯ ರಾಷ್ಟ್ರಪತಿ ಹಾಗೂ ವಿಜ್ಞಾನಿ ಅಂತೇಳಿ ಕರಿತೇವೆ ಡಾಕ್ಟರ್ ಅಬ್ದುಲ್ ಕಲಾಂ ಸರ್ ಅವರು. ನೋಡ್ರಿ, ನೆಕ್ಸ್ಟ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಹುದ್ದೆ ಎಷ್ಟು ವರ್ಷಗಳ ಇರುತ್ತದೆ ಅಂತ ಕೇಳಿದ್ರು ನೋಡ್ರಿ. ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರು ಇರ್ತಾರೆ. ಸೊ ಅವರ ಅಧಿಕಾರಾವಧಿ ಎಷ್ಟು ವರ್ಷ ಇರುತ್ತದೆ ಅಂದರೆ ಐದು ವರ್ಷಗಳ ಕಾಲ ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಅವಧಿಯನ್ನು ಇರುತ್ತದೆ. ನೋಡ್ರಿ, ನೆಕ್ಸ್ಟ್ ಕ್ವಶನ್, ಯಾರ ಜನ್ಮದ ಪ್ರಯುಕ್ತ ಮೂರು ರೂಪಾಯಿ ಮುಖಬೆಲೆಯ ಸ್ಟಾಂಪ್ ಬಿಡುಗಡೆ ಮಾಡಲಾಯಿತು ಅಂತ ಕೇಳಿದ್ರು ನೋಡ್ರಿ. ಸೊ ಯಾರ ಜನ್ಮದ ಅವರ ಒಂದು ಜನ್ಮದಿನದ ಪ್ರಯುಕ್ತ ಮೂರು ರೂಪಾಯಿ ಸ್ಟಾಂಪನ್ನು ಬಿಡುಗಡೆ ಮಾಡಲಾಗಿದೆ ಅಂದರೆ ಬಲವಂತ ರಾಯ್ ಮೆಹ್ತಾ ಅವರು ನೂರನೇ ಜನ್ಮದಿನದ ಪ್ರಯುಕ್ತ. ನೋಡ್ರಿ, ಬಲವಂತ ರಾಯ್ ಮೆಹ್ತಾ ಅವರು ನೂರನೇ ಜನ್ಮದಿನದ ಪ್ರಯುಕ್ತ ಈ ಒಂದು ಮೂರು ರೂಪಾಯಿ ಮುಖಬೆಲೆಯ ಸ್ಟಾಂಪನ್ನು ಬಿಡುಗಡೆ ಮಾಡಲಾಯಿತು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, ಭಾರತ ಸ್ವತಂತ್ರದಲ್ಲಿ ಮೊಟ್ಟ ಮೊದಲ panchayth ರಾಜ್ ಸಚಿವರಾಗಿ ಕಾರ್ಯನಿರ್ವಹಿಸಿದವರು ಯಾರಂತೇಳಿ ಕೇಳಿದಾರೆ ನೋಡ್ರಿ. ಸೊ ಯಾರಂತಂದರೆ ಎಸ್ ಕೆ ಡಿ ಅಂಥೇಳಿ. ನೆಕ್ಸ್ಟ್ ನೋಡ್ರಿ, ಗ್ರಾಮ ಪಂಚಾಯಿತಿಯ ಸ್ಥಾಯಿ ಸಮಿತಿಗಳನ್ನು ಹತ್ತೊಂಬತ್ತು ನೂರ ತೊಂಬತ್ಮೂರರ ಅವಧಿಯಲ್ಲಿ ಯಾವ ಪ್ರಕರಣವನ್ನು ರಚಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಯಾವ ಪ್ರಕರಣ ಅಂದರೆ ಎಷ್ಟನೇ ಪ್ರಕರಣ ಅಂದರೆ ಅದು ಅರವತ್ತೊಂದನೇ ಪ್ರಕರಣ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ಕನಿಷ್ಠ ವರ್ಷ ನಿಮಗೆ ಎಷ್ಟು ವರ್ಷ ಆಗಿರಬೇಕು? ಸೊ ಎಷ್ಟು ವಯಸ್ಸಾಗಿರ್ಬೇಕಿತ್ತು ಅಂತಂದರೆ ಕನಿಷ್ಠ ನೀವು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನೀವು ಅಲ್ಲಿ ಭಾಗವಹಿಸ್ಬೇಕಂತಂದರೆ ನಿಮಗೆ ಇಪ್ಪತ್ತೊಂದು ವರ್ಷ ಆಗಿರಬೇಕು ವಿದ್ಯಾರ್ಥಿಗಳೇ. ಹೀಗೆ ಸುಮಾರು ಇನ್ನೂ ಪ್ರಮುಖ ಪ್ರಶ್ನೆಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ ವಿದ್ಯಾರ್ಥಿಗಳೇ. ಇದೊಂದು ಅಂದರೆ ಫಾಸ್ಟಾಗಿ ಒಂದು ಕ್ವಿಕ್ ರಿವಿಷನ್ ಥರ. ಸೊ ಮತ್ತೆ ಪ್ರಮುಖ ಪ್ರಶ್ನೆಗಳ ಜೊತೆಗೆ ಮತ್ತೆ ನಿಮ್ಮೊಂದಿಗೆ ಬರ್ತೇನೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Thank you.